ಯಾವ ವಿಶೇಷವಾದ ಕ್ಷೇತ್ರ? ಸೋಮವಾರ ಆಗಿರೋದ್ರಿಂದ ಶಿವನಿಗೆ ಸಂಬಂಧಪಟ್ಟಿದ್ದೇ ನೀವು ಹುಡುಕಿ ತಂದಿರ್ತೀರಾ ಅಂತ ಭಾವನೆ.
ಹ್ಮ್ ಹೌದು, ಶ್ರೀಶೈಲ ಮಲ್ಲಿಕಾರ್ಜುನ ಕ್ಷೇತ್ರ ಮಹಿಮೆಯನ್ನು ನೋಡೋಣ ಇವತ್ತು.
ವಾಹ್! ಶ್ರೀಶೈಲ ಮಲ್ಲಿಕಾರ್ಜುನ ಅಂದ ಕೂಡಲೇ ಅಕ್ಕ ಮಹಾದೇವಿ ನೆನಪಾಗದೆ ಇರೋದಿಲ್ಲ.
ಖಂಡಿತವಾಗಲೂ ಸತ್ಯ.
ಹ್ಮ್
ಅದೇ ಮಲ್ಲಿಕಾರ್ಜುನ ದೇವರ ಆ ಕ್ಷೇತ್ರದ ಮಹಿಮೆ ಕಡೆಗೆ ಇವತ್ತೊಂದು ಸಾರಿ ಗಮನ ಹರಿಸೋಣ. ವಿಶೇಷವಾಗಿ ಈ ಶ್ರೀಶೈಲ ಏನಿದೆಯಲ್ಲ, ಇಲ್ಲಿ ದ್ವಾದಶ ಜ್ಯೋತಿರ್ಲಿಂಗದಲ್ಲಿ ಸೌರಾಷ್ಟ್ರೇ ಸೋಮನಾಥಂಚ ಅಂತ ಏನು ಆರಂಭ ಆಗುತ್ತೆ ಜ್ಯೋತಿರ್ಲಿಂಗ ಸ್ತೋತ್ರ, ಅದರಲ್ಲಿ ಎರಡನೇದೇ ಶ್ರೀಶೈಲೇ ಮಲ್ಲಿಕಾರ್ಜುನಂ ಅಂತ ಬರುತ್ತೆ. ಈ ಮಲ್ಲಿಕಾರ್ಜುನ ಕ್ಷೇತ್ರ ಅಥವಾ ಶ್ರೀಶೈಲ ಕ್ಷೇತ್ರಕ್ಕೆ ಒಂದು ವಿಶೇಷವಾದ ಮಾತಿದೆ. ಶ್ರೀಶೈಲ ಶಿಖರಂದೃಷ್ಟ ಪುನರ್ಜನ್ಮ ನವಿದ್ಯತೆ. ಯಾರು ಈ ಶ್ರೀಶೈಲ ಕ್ಷೇತ್ರವನ್ನು ದರ್ಶನ ಮಾಡ್ತಾರೆ ಅವರಿಗೆ ಪುನರ್ಜನ್ಮ ಅಂತಕ್ಕಂಥದ್ದು ಆಗೋದಿಲ್ಲ ಅಂಥೇಳಿ ಕ್ಷೇತ್ರ ಮಹಿಮೆ ಹೇಳುತ್ತೆ.
ಹ್ಮ್ ಹ್ಮ್ ಹ್ಮ್
ಇದರ ಜೊತೆಯಲ್ಲಿ ಈ ಕ್ಷೇತ್ರದ ಬಗ್ಗೆ ಪುರಾಣ ಕಥಿತವಾಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಕಥೆ ಇದೆ, ಶಿವಪುರಾಣದಲ್ಲಿ ಬರುವಂಥದ್ದು. ಆ ಶಿವಪುರಾಣದಲ್ಲಿ ವಿಶೇಷ ಏನಪ್ಪ ಅಂತಂದರೆ, ಕೃಷ್ಣಾ ನದಿಯ ತೀರದಲ್ಲಿ ಶಿಲಾದ ಮಹರ್ಷಿ ಅಂತಕ್ಕಂಥ ಒಬ್ಬ ಮಹರ್ಷಿಗಳು ತಪಸ್ಸು ಮಾಡ್ತಾ ಇರ್ತಾರೆ. ಶಿವನನ್ನು ಕುರಿತು ಘೋರವಾದಂಥ ತಪಸ್ಸನ್ನು ಮಾಡಿ ಅವರಿಗೆ ಸಂತತಿ ಇರೋದಿಲ್ಲ. ಹಾಗಾಗಿ ಸಂತತಿಗಾಗಿ ತಪಸ್ಸನ್ನು ಮಾಡ್ತಾ ಇರ್ತಕ್ಕಂಥದ್ದು. ಶಿವ ಪ್ರತ್ಯಕ್ಷ ಆಗ್ತಾನೆ. ಅನೇಕ ವರ್ಷಗಳ ಕಾಲ ಬಹಳ ಕಠೋರವಾಗಿರ್ತಕ್ಕಂಥ ತಪಸ್ಸನ್ನು ಮಾಡಿದ್ದಂಥ ಶಿಲಾದ ಮಹರ್ಷಿಗಳು ತುಂಬ ಕೃಶರಾಗಿರ್ತಾರೆ.
ಹ್ಮ್
ಹಾಗಾಗಿ ಶಿವ ಪ್ರತ್ಯಕ್ಷ ಆಗಿ ತನ್ನ ಕರುಣಾ ದೃಷ್ಟಿಯನ್ನು ಅವರ ಮೇಲೆ ಬೀರಿದ ತತ್ಕ್ಷಣದಲ್ಲೇ ಹೃಷ್ಟಪುಷ್ಟ ಶರೀರಿಗಳಾಗಿ ಎದ್ದು ನಿಂತು ದಂಡವತ್ ಪ್ರಣಾಮವನ್ನು ಮಾಡ್ತಾರೆ. ಶಿವನಲ್ಲಿ ಕೇಳ್ತಾರೆ, ಪರಮೇಶ್ವರ, ನಾನು ಎಷ್ಟು ಪ್ರೀತಿಯಿಂದ ಅಥವಾ ಭಕ್ತಿಯಿಂದ ನಿನ್ನನ್ನು ಕುರಿತು ತಪಸ್ಸು ಮಾಡಿದ್ನಲ್ಲ, ಇಷ್ಟೇ ಭಕ್ತಿ ನಿನ್ನ ಮೇಲೆ ಇರ್ತಕ್ಕಂಥದ್ದು, ಇದಕ್ಕಿಂತ ಹೆಚ್ಚಿರಬಹುದೇ ಹೊರತು ಕಡಿಮೆ ಇರಬಾರ್ದು. ಅಂತಹ ಭಕ್ತರಾಗಿರ್ತಕ್ಕಂತಹ ಸಂತತಿ ಬೇಕು ನನಗೆ ಅಂತ ಪ್ರಾರ್ಥನೆ ಮಾಡಿಕೊಳ್ತಾರೆ. ಶಿಲಾದ ಮಹರ್ಷಿಗಳ ತಪಸ್ಸಿಗೆ ಮೆಚ್ಚಿದಂತಹ ಪರಮೇಶ್ವರ ಏನು ಮಾಡ್ತಾನೆ, ತಥಾಸ್ತು ಅಂತ ಅವನು ಭಕ್ತ ಪರಾಧೀನ ಅಲ್ವಾ, ಹಾಗಾಗಿ ತಥಾಸ್ತು ಅಂತ ಅನುಗ್ರಹ ಮಾಡಿ ಅಂತರ್ಧಾನಾಗ್ತಾನೆ. ಶಿಲಾದ ಮಹರ್ಷಿಗಳಿಗೆ ಬಹಳ ಸಂತೋಷ ಆಗತ್ತೆ. ಹಿಂತಿರುಗಿ ತಮ್ಮ ಆಶ್ರಮಕ್ಕೆ ಬರ್ತಾರೆ. ಆ ನಂತರದಲ್ಲಿ ಕಾಲಕ್ರಮೇಣ ಸ್ವಲ್ಪ ಕಾಲ ಕಳೆದ ನಂತರ ಅವರ ಪತ್ನಿ ಗರ್ಭಿಣಿಯಾಗಿ ಅವರಿಗೆ ಅವಳಿ ಜವಳಿ ಮಕ್ಕಳು ಹುಟ್ಟುತ್ತಾರೆ.
ಹ್ಮ್
ಎರಡು ಮಕ್ಕಳು ಜನ್ಮಿಸ್ತಾರೆ. ಒಂದು ಮಗುವಿಗೆ ನಂದಿಕೇಶ್ವರ ಅಂತ ಹೆಸರಿಡ್ತಾರೆ, ಇನ್ನೊಂದು ಮಗುವಿಗೆ ಪರ್ವತೇಶ್ವರ ಅಂತ ಹೆಸರಿಡ್ತಾರೆ.
ಹ್ಮ್ ಹ್ಮ್
ಶಿವನಾಮಧೇಯವನ್ನೇ ಇಡ್ತಾರೆ, ನಂದಿಕೇಶ್ವರ ಮತ್ತು ಪರ್ವತೇಶ್ವರ ಅಂಥೇಳಿ ಅಣ್ಣ ತಮ್ಮಂದಿರು.
ಈ ಹುಟ್ಟಿದ ಮಕ್ಕಳಿಗೆ ಕಾಲಕ್ರಮೇಣ ಏನು ಸಂಸ್ಕಾರವನ್ನು ಕೊಡಬೇಕೋ ಆ ಸಂಸ್ಕಾರಾದಿಗಳನ್ನೆಲ್ಲ ಕೊಟ್ಟ ನಂತರ ಅವರು ತಪಸ್ಸಿಗೆ ಹೊರಟೋಗ್ತಾರೆ.
ಹ್ಮ್
ಅವರು ಕೂಡ ತಪಸ್ಸಿಗೆ ಹೊರಟೋಗ್ಬಿಟ್ಟು ಅದೇ ಕೃಷ್ಣಾ ನದಿ ತೀರದಲ್ಲೇ ಕೂತ್ಕೊಂಡು ಅಲ್ಲಿ ಪುನಃ ಇವರಿಬ್ಬರೂ ಸಹ ಉಗ್ರವಾದಂಥ ತಪಸ್ಸನ್ನೇ ಮಾಡ್ತಾರೆ. ಆ ತಪಸ್ಸಿಗೆ ಸಂತುಷ್ಟನಾಗಿರ್ತಕ್ಕಂಥ ಪರಮೇಶ್ವರ ಮತ್ತೆ ಪ್ರತ್ಯಕ್ಷ ಆಗ್ತಾನೆ. ಮಕ್ಕಳಿಗೂ ಕೂಡ, ತಂದೆಗೆ ಪ್ರತ್ಯಕ್ಷನಾಗಿ ಅನುಗ್ರಹ ಮಾಡಿದ್ದಲ್ಲದೆ ಮಕ್ಕಳಿಗೂ ಕೂಡ ಪ್ರತ್ಯಕ್ಷನಾಗ್ತಾನೆ. ಪ್ರತ್ಯಕ್ಷನಾಗಿ ನಿಮಗೇನು ವರ ಬೇಕು ಅಂತ ಕೇಳಿದಾಗ ನಂದಿಕೇಶ್ವರ ಹೇಳ್ತಾನೆ, ನಾನು ಕಣ್ಣು ಮಿಟುಕಿಸುವಷ್ಟು ಕಾಲ ಕೂಡ, ಹಿಂಗಂತದೆಯಲ್ಲ ಕಣ್ಣುರೆಪ್ಪೆ, ಕಣ್ಣುರೆಪ್ಪೆ ಹಿಂಗೆ ಹೊಡ್ಕೊಳ್ತದೆಯಲ್ಲ, ಅಷ್ಟು ಕ್ಷಣಕಾಲ ಕೂಡ, ಅಷ್ಟು ಕಡಿಮೆ ಪ್ರಮಾಣದ ಕ್ಷಣಕಾಲ ಕೂಡ ನಿನ್ನ ಸ್ಮರಣೆ ನನ್ನ ಮನಸ್ಸಿನಿಂದ ದೂರವಾಗಬಾರ್ದು.
ಅಪ್ಪ,
ಮತ್ತು ಸದಾಕಾಲ ನೀನು ನನ್ನನ್ನೇ ನಿನ್ನ ವಾಹನವಾಗಿ ಬಳಸಬೇಕು, ನೀನೇ ನನ್ನನ್ನು ಸವಾರಿ ಮಾಡ್ತಕ್ಕಂಥ ರೀತಿಯಲ್ಲಿ ನನ್ನನ್ನು ನಿನ್ನ ವಾಹನನನ್ನಾಗಿ ಇಟ್ಕೊಳ್ಬೇಕು ಅಂತ ಕೇಳ್ಕೊಳ್ತಾನೆ.
ನಂದಿಕೇಶ್ವರನ ಪರ್ವತೇಶ್ವರನ?
ನಂದಿಕೇಶ್ವರ ಕೇಳುವಂಥ ವರ ಇದು.
ಹ್ಮ್ ಹ್ಮ್
ಸಂತುಷ್ಟನಾಗಿರ್ತಕ್ಕಂಥ ಶಿವನಿಗೆ ಬಹಳ ಖುಷಿಯಾಗ್ಬಿಡ್ತದೆ. ತಥಾಸ್ತು, ಆಯಿತು, ನೀನು ಸದಾಕಾಲ ನನ್ನ ವಾಹನನಾಗಿ ನನ್ನ ಜೊತೆಲೇ ಇದ್ದು ಬಿಡು ಅಂಥೇಳಿ ಕೈಲಾಸ ಕರ್ಕೊಂಡು ಹೋಗಿ ಹೊರಡ್ತಾನೆ. ಹೊರಡೋ ಸಂದರ್ಭದಲ್ಲಿ ಪಕ್ಕದಲ್ಲಿ ಮತ್ತೊಬ್ಬ ಕೊಡ್ತೀನಲ್ಲ ತಪಸ್ಸಿಗೆ, ಪರ್ವತೇಶ್ವರ.
ಪರ್ವತೇಶ್ವರ.
ಪರ್ವತೇಶ್ವರನ ಹತ್ರ ಬಂದು, ಏನಪ್ಪ ನಿನ್ನದೇನು ಅಂತ ಕೇಳಿದಾಗ, ನನ್ನದೇನು ವಿಶೇಷ ಏನು ಇಲ್ಲ ಸ್ವಾಮಿ, ನೀನು ಸದಾಕಾಲ ನನ್ನ ತಲೆ ಮೇಲೆ ವಾಸ ಮಾಡಬೇಕು ಅಂತ ನನ್ನ ಅಪೇಕ್ಷೆ ಅಂತ.
ಹ್ಮ್
ನೀನು ಯಾವಾಗಲೂ ನನ್ನ ತಲೆ ಮೇಲೆ ವಾಸವಾಗಿರಬೇಕು, ನೆಲೆಸಬೇಕು ಅಂತ ನನ್ನ ಅಪೇಕ್ಷೆ. ಹೌದಾ, ತಥಾಸ್ತು, ಅದು ಕೂಡ ಆಗಲಿ. ನಿನ್ನ ಹೆಸರಿಗೆ ತಕ್ಕಂತೆ ನೀನು ಒಂದು ಬೆಟ್ಟವಾಗ್ಬಿಡು, ನಿನ್ನ ಶಿಖರದ ಮೇಲೆ ನಾನು ನೆಲೆಸ್ತೇನೆ ಅಂತ ಹೇಳಿ ಪರಮೇಶ್ವರ ಅವನಿಗೆ ಅನುಗ್ರಹ ಮಾಡ್ತಾನೆ. ಬಹಳ ದೊಡ್ಡದಾದ ತಪಸ್ಸಿನ ಸಂಪತ್ತನ್ನು ನೀನು ಹೊಂದಿದವನಾದ್ರಿಂದ ಇದಕ್ಕೆ ಶ್ರೀ ಪರ್ವತ, ಶ್ರೀ ಅಂದರೆ ಸಂಪತ್ತು ಅಂತ, ತಪಸ್ಸಿನ ಸಂಪತ್ತನ್ನು ನೀನು ಹೊಂದಿದ್ದರಿಂದ ನಿನ್ನ ಈ ಒಂದು ಹೆಸರು ಏನಿದೆಯಲ್ಲ ಪರ್ವತ, ಹಾಗಾಗಿ ಇದರಿಂದಲೇ ನೀನು ಒಂದು ಬೆಟ್ಟವಾಗು, ನಿನ್ನ ಶಿಖರದ ಮೇಲೆ ನಾನು ನೆಲೆಸ್ತೇನೆ ಅಂತೇಳಿ ಹೇಳಿ ಪರಮೇಶ್ವರ ಏನು ಮಾಡ್ತಾನೆ, ಆ ಒಂದು ಬೆಟ್ಟಕ್ಕೆ ಶ್ರೀ ಪರ್ವತ ಅಂತ ನಾಮಕರಣ ಮಾಡ್ತಾನೆ. ಸಂಸ್ಕೃತದಲ್ಲಿ ಪರ್ವತಕ್ಕೆ ಶೈಲ ಅನ್ನುವಂಥ ಹೆಸರಿದೆ.
ಹ್ಮ್
ಹಾಗಾಗಿ ಆ ನಂತರದಲ್ಲಿ ಕಾಲಕ್ರಮೇಣ ಅದು ಶ್ರೀ ಪರ್ವತ ಅಂತ ಹೇಳಿದ್ದಿದ್ದು ಶ್ರೀಶೈಲ ಅಂತ ಆಯಿತು. ಈ ಶ್ರೀಶೈಲ ಪರ್ವತದ ಬಹಳ ವಿಶೇಷವಾಗಿರ್ತಕ್ಕಂತಹ ಆ ಒಂದು ಸನ್ನಿಧಾನದಲ್ಲಿ ಆ ಬೆಟ್ಟದ ಮೇಲೆ ಇವನೇನು ಮಾಡ್ತಾನೆ, ಪರ್ವತೇಶ್ವರನ ಒಂದು ತಪಸ್ಸು ಮಾಡಿರ್ತಕ್ಕಂತಹ ಪ್ರಭಾವದಿಂದಾಗಿ ಪರಮೇಶ್ವರ ತನ್ನ ತೇಜಸ್ಸನ್ನು ಅಲ್ಲಿ ಕೊಟ್ಟು ಲಿಂಗರೂಪದಲ್ಲಿ ಅಲ್ಲಿ ಪ್ರಕಟನಾಗ್ತಾನೆ. ಹಾಗಾಗಿ ಇದು ಬಹಳ ವಿಶೇಷವಾಗಿ ತನ್ನ ತೇಜಸ್ಸು ಅಂದರೆ ಜ್ಯೋತಿ ಅಂತ ಲಿಂಗರೂಪದಲ್ಲಿ ನೆಲೆಸಿರ್ತಕ್ಕಂಥದ್ದಾದ್ದರಿಂದ ಜ್ಯೋತಿರ್ಲಿಂಗ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ದ್ವಾದಶ ಜ್ಯೋತಿರ್ಲಿಂಗದಲ್ಲಿ ವಿಶೇಷವಾಗಿರ್ತಕ್ಕಂಥ ಈ ಒಂದು ಕ್ಷೇತ್ರ ಇವತ್ತು ನಮ್ಮ ಕ್ಷೇತ್ರ ಮಹಿಮೆ ವಿಭಾಗದಲ್ಲಿ ಇರ್ತಕ್ಕಂಥದ್ದು.
ಗುರುಗಳೇ, ಇವತ್ತು ಎಷ್ಟು ಒಳ್ಳೆಯ ಕ್ಷೇತ್ರದ ಬಗ್ಗೆ ತಾವು ಹೇಳ್ತಾ ಇದ್ದೀರಾ.
ಹ್ಞೂ,
ಶ್ರೀಶೈಲಕ್ಕೆ ಒಮ್ಮೆಯಾದ್ರೂ ಹೋಗಿ ಬರಬೇಕು ಅನ್ನೋ ಒಂದು ಭಾವನೆ, ಆ ಅವಕಾಶ ದೊರಕಿಲ್ಲ ಅಥವಾ ಭಗವಂತ ನಮ್ಮನ್ನ ಇನ್ನೂ ಅಲ್ಲಿ ಕರ್ಸ್ಕೊಂಡಿಲ್ಲ.
ಹೌದು, ಸತ್ಯ. ಹ್ಞೂ
ಯಾರೆಲ್ಲರಿಗೆ ಹೋಗ್ಲಿಕ್ಕೆ ಸಾಧ್ಯವಾಗಿಲ್ಲ ನೋಡಿ, ಗುರುಗಳು ಹೇಳಿದಂತಹ ಮಾಹಿತಿಯನ್ನ ಮನದಲ್ಲಿರಿಸ್ಕೊಂಡು ಭಗವಂತನ ಶ್ರೇಷ್ಠತೆ ಏನು, ಆ ಕ್ಷೇತ್ರದ ಮಹಾತ್ಮೆ ಏನು ಅಂತ ತಿಳಿದುಕೊಂಡಿದ್ದೀವಿ. ನಂತರ ಹೋಗಿ ದರ್ಶನ ಮಾಡಿದ್ರೆ ಇನ್ನೂ ಹೆಚ್ಚು ಪ್ರಾಶಸ್ತ್ಯ ಸಿಗತ್ತೆ ನಮ್ಮ ಬಾಳ್ನಲ್ಲಿ ಅಂತ ಭಾವಿಸ್ತಾ ಗುರುಗಳೇ, ಅಕ್ಕ ಎಷ್ಟು ಅಕ್ಕ ಮಹಾದೇವಿ ಸಾಕ್ಷಾತ್ ತನ್ನ ಗಂಡನೇ ಶ್ರೀಶೈಲ ಮಲ್ಲಿಕಾರ್ಜುನ ಅನ್ನೋ ರೀತಿ ಬದುಕದಂಥವಳು.
ಹ್ಞೂ ಸತ್ಯ, ನಿಜ.
ಎಂತಹ ವಿಸ್ಮಯ ಜರುಗಿದೆ, ಪವಾಡ ಜರುಗಿದೆ ಅಕ್ಕಳ ಬಾಳ್ನಲ್ಲಿ. ಮತ್ತು ಒಂದು ಹೆಮ್ಮೆಯ ಮಾತನ್ನ ಹೇಳಲೇಬೇಕು, ಇಡೀ ವಿಶ್ವದ ಮೊದಲ ವಚನಕಾರ್ತಿ ಅಕ್ಕ ಮಹಾದೇವಿ ಅನ್ನೋ ಹೆಮ್ಮೆಯ ಭಾವವನ್ನ ವ್ಯಕ್ತಪಡಿಸ್ತಾ ಮಾತುಕತೆ ಮುಂದುವರ್ಸೋಣ ಗುರುಗಳೇ.
ಹ್ಞೂ,
ಶ್ರೀಶೈಲ ಅಂತ ಹೇಳಿದ್ರೆ ಸಾಕ್ಷಾತ್ ಭಗವಂತ ನೆಲೆಸಿರುವಂತಹ ಜಾಗ. ಅಲ್ಲಿ ಹೋಗಿ ಬಂದವ್ರಿಗೆ ಸ್ವರ್ಗ ಪ್ರಾಪ್ತಿ, ಮೋಕ್ಷ ಪ್ರಾಪ್ತಿ ಅಂತ ತಾವಾಗ್ಲೇ ಹೇಳ್ತಾ ಇದ್ರಿ.
ಹೌದು.
ಆ ಮಾತುಕತೆ ಮುಂದುವರಿಸ್ತಾ ಏನು ದೋಷ ಪರಿಹಾರ ಮಾಡ್ಕೊಳ್ಬಹುದು ಇವೆಲ್ಲವನ್ನ ಹೊರತುಪಡಿಸಿ?
ಮೊಟ್ಟ ಮೊದಲನೇದಾಗಿ ಅಲ್ಲಿರ್ತಕ್ಕಂತಹ ಕೃಷ್ಣಾ ನದಿಯ ಒಂದು ಪ್ರತ್ಯೇಕ ಭಾಗ ಇದೆ, ಅದನ್ನು ಪಾತಾಳ ಗಂಗೆ ಅಂತ ಕರೀತಾರೆ. ಈ ಪಾತಾಳ ಗಂಗೆಯಲ್ಲಿ ಸ್ನಾನ ಮಾಡಿದವರಿಗೆ ಅಲ್ಲಿ ಬಹಳ ವಿಶೇಷ ಏನಪ್ಪ ಅಂತಂದರೆ, ಮೇಲ್ಗಡೆ ಕೂತಿರೋದು ಗಂಗಾಧರ ಅಲ್ವಾ, ಕೆಳಗಡೆಗಿರ್ತಕ್ಕಂಥದ್ದು ಪಾತಾಳ ಗಂಗೆ.
ಹ್ಮ್
ಅಂದರೆ ಶಿವನ ತಲೆಯಿಂದ ಚಿಮ್ಮುವ ಗಂಗಾ ನದಿಯ ಆ ಒಂದು ಗಂಗಾ ಜಲ ಸ್ರೋತವಾಗಿ, ಅಂದರೆ ಅಂತರ್ ಇದರಲ್ಲಿ ಅಂತರ್ವಾಹಿನಿ ಅಂತ ಹೇಳ್ತಾರಲ್ಲ, ಭೂಗರ್ಭದ ಒಳಗಡೆ ಇಳಿದು ಅಲ್ಲಿಂದ ಬಂದು ಒಂದು ಪ್ರತ್ಯೇಕ ಪಾತಾಳ ಗಂಗೆ ಅಂತಕ್ಕಂಥ ಒಂದು ಪ್ರದೇಶದಲ್ಲಿ ಒಳಗಡೆಯಿಂದ ಹೇಗೆ ಉತ್ಪತ್ತಿಯಾಗಿ ಬರ್ತದೆ ಅಂತ. ಕೃಷ್ಣಾ ನದಿಯ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ತಟಾಕದ ಒಂದು ಭಾಗ ಅಲ್ಲಿ ಗಂಗೋದ್ಭವವಾಗ್ತದೆ ಅಂತಕ್ಕಂಥದ್ದು. ಯಾರು ಅಲ್ಲಿ ಸ್ನಾನವನ್ನು ಮಾಡಿ ತೀರ್ಥ ಸ್ನಾನವನ್ನು ವಿಧಿವತ್ತಾಗಿ ಮಾಡಬೇಕು.
ಹ್ಮ್
ನಮ್ಮಲ್ಲಿ ಅನೇಕರಿಗೆ ಒಂದು ಸ್ವಭಾವ ಇದೆ, ಹೋದರು ಅಂತಂದರೆ ಗುಡುಮ್ಮು ನದಿಲಿ ಹಾರ್ಬಿಟ್ರು, ಈಜೊಡೆದ್ರು, ಚೆನ್ನಾಗಿ ಸೋಪು ಶಾಂಪು ಎಲ್ಲ ಹಾಕ್ಕೊಂಬಿಟ್ರು, ಆನಂದವಾಗಿ ಸ್ನಾನ ಮಾಡ್ಕೊಂಡ್ರು, ಮೈಕ ಒರೆಸ್ಕೊಂಡ್ರು,
ಗುರುಗಳೇ, ಬಹುಶಃ ಇದನ್ನ ನಾಳಿನ ಆಚಾರ ವಿಚಾರ ವಿಭಾಗಕ್ಕೆ ತೀರ್ಥ ಸ್ನಾನದ ಬಗ್ಗೆ ಇಟ್ಕೊಳ್ಳೋಣ ಅಲ್ವೇ?
ಇಟ್ಕೊಳ್ತಾ ಹಂಗಂತೀರಾ, ಬೇಡ ಅಂತೀರಾ, ಮುಂದುವರ್ಸೋದು ಸರಿ.
ಹೌದು ಹೌದು, ಬೇಡ, ಹೌದು.
ಗಂಗಾ ಸ್ನಾನವನ್ನು ಅಲ್ಲಿ ಮಾಡಿಕೊಂಡು ಆ ನಂತರದಲ್ಲಿ ಹೋಗಿ ಶಿಖರವನ್ನು ಮೊದಲು ದರ್ಶನ ಮಾಡಬೇಕು. ಧೂಳಿ ದರ್ಶನ ಅಂತ ಹೇಳ್ತೇವೆ. ಯಾವತ್ತೂ ಸಹ ನಾವು ಯಾವುದೇ ಕ್ಷೇತ್ರಕ್ಕೆ ಹೋದರೂ ದೇವಸ್ಥಾನದ ಮೇಲೆ ಒಂದು ಗೋಪುರ ಅಥವಾ ಶಿಖರ ಅಂತ ಏನಿರ್ತದೆಯಲ್ಲ ಗರ್ಭಗುಡಿಯ ಮೇಲ್ಭಾಗದಲ್ಲಿ, ಅದನ್ನು ಮೊದಲು ದರ್ಶಿಸಬೇಕು. ಆ ನಂತರದಲ್ಲಿ ಒಳಗಡೆ ಹೋಗಬೇಕು. ವಿಶೇಷವಾಗಿ ಪಾಪನಾಶನ, ಗೊತ್ತಿಲ್ಲದೆಯೋ ಗೊತ್ತಿದ್ದು ಅಂತರಂಗದಲ್ಲೋ ಬಹಿರಂಗದಲ್ಲೋ ಅಥವಾ ಅನಿವಾರ್ಯವಾಗಿಯೋ ಆಕಸ್ಮಿಕವಾಗಿಯೋ ಬೇಕು ಅಂತಲೋ ಕೆಲವು ಸಾರಿ ನಾವು ಅನೇಕ ತಪ್ಪುಗಳನ್ನು ಮಾಡ್ತೇವೆ. ನಾವು ಯಾವುದೇ ತಪ್ಪು ಮಾಡಲಿಕ್ಕೆ ಹೊರಟರು ನಮ್ಮ ಮೊದಲು ಮೊದಲು ಹಿಂಜರಿತದೆ ನಮ್ಮ ಮನಸ್ಸು.
ಮೊದಲು ನಮ್ಮ ಮನಸ್ಸು ಹಿಂಜರಿತದೆ. ಹಾಗಿದ್ದಾಗ ಆ ಹಿಂಜರಿಕೆಯನ್ನು ಬದಿಗೊತ್ತಿ ನಾವು ಆ ಕರ್ಮವನ್ನು ಆಚರಣೆ ಮಾಡಿಬಿಡ್ತೇವೆ. ಅಂತಹ ಪಾಪಗಳ ನಾಶ ಮಾಡಿಕೊಳ್ಳಿಕ್ಕೋಸ್ಕರವಾಗಿ ಅಲ್ಲಿ ಬಂದು ಯಾರು ತಮ್ಮ ಸೇವೆಯನ್ನು ಸಲ್ಲಿಸ್ತಾರೆ, ಶಿವನ ಮುಂದೆ ಶರಣಾಗತರಾಗ್ತಾರೆ, ತಮ್ಮ ಪಾಪಗಳನ್ನು ಶಿವನ ಮುಂದೆ ಹೇಳಿಕೊಂಡು ಇನ್ನು ಮುಂದೆ ಇಂತಹ ಅಪಚಾರಗಳನ್ನು ನನ್ನಿಂದ ಮಾಡಿಸ್ಬೇಡ ಪರಮೇಶ್ವರ, ನಾನಿದನ್ನು ಮಾಡೋದಿಲ್ಲ ಇನ್ನು ಮುಂದೆ ಅಂತ ಹೇಳಿ ತೀರ್ಮಾನ ಮಾಡಿ ಯಾರು ಹಿಂತಿರುಗಿ ವಾಪಸ್ ಬರ್ತಾರೆ, ಆ ನಂತರದಲ್ಲಿ ಶಿವನಲ್ಲಿ ತಮ್ಮ ಮನಸ್ಸನ್ನು ಇಟ್ಟು ಯಾರು ಇನ್ನು ಮುಂದೆ ಆ ಪಾಪಗಳ ಆಚರಣೆ ಮಾಡೋದಿಲ್ಲ ಅನ್ನೋ ಸಂಕಲ್ಪ ಮಾಡ್ಕೊಂಡ್ಬರ್ತಾರೆ, ಆ ಪಾಪಗಳೆಲ್ಲ ಪರಿಹಾರವಾಗ್ತವೆ. ಮತ್ತೆ ಆ ಪಾಪಗಳನ್ನು ಆಚರಣೆ ಮಾಡದೇ ಇದ್ದ ಪಕ್ಷದಲ್ಲಿ ಆ ಪಾಪದ ಪರಿಹಾರದ ಜೊತೆಯಲ್ಲಿ ದೈವಾನುಗ್ರಹ ಅಂತಕ್ಕಂಥದ್ದು ಕೂಡ ಆಗ್ತದೆ. ಇದು ಮೊದಲನೇದು. ಎರಡನೇದು, ಅಲ್ಲಿ ತಪಸ್ಸು ಮಾಡಿದ್ದು ಶಿಲಾದ ಮಹರ್ಷಿ. ಅವನಿಗೆ ಎರಡು ಗಂಡು ಸಂತತಿ ಆಯಿತು. ನಮಗೆಲ್ಲ ಕೇಳಿದ್ದೇವೆ ನಾವು, ನಂದಿಕೇಶ್ವರ ಮತ್ತು ಪರ್ವತೇಶ್ವರ ಅಂತಕ್ಕಂಥ ಎರಡು ಮಕ್ಕಳು. ಹಾಗಾಗಿ ಇದರ ಅರ್ಥ ಏನು? ಸಂತತಿ ಇಲ್ಲದೇ ಇರತಕ್ಕಂತಹ ಜನರು ಅಲ್ಲಿ ಹೋಗಿ ಸಂತತಿಯನ್ನು ಬಯಸಿ ಅವನ ಸೇವೆಯನ್ನು ಮಾಡಿದರೆ, ಮಲ್ಲಿಕಾರ್ಜುನನ ಸೇವೆಯನ್ನು, ಅವರಿಗೆ ಸಂತತಿ ಅಂತಕ್ಕಂಥದ್ದು ಅನುಗ್ರಹವಾಗಿ ಬರ್ತದೆ ಅಂತ ಅರ್ಥ. ಮೂರನೇದು ಯಾವುದು? ಅಕ್ಕಮಹಾದೇವಿ ಏನು ಮಾಡಿದ್ಲು? ಭಕ್ತಿಯಿಂದ ಶರಣಾದಳು. ಆಕೆಯ ಭಕ್ತಿಗೆ ಮೆಚ್ಚಿದಂತಹ ಪರಮೇಶ್ವರ ಆಕೆಗೆ ಜ್ಞಾನವನ್ನು ಕೊಟ್ಟ, ಆಕೆಗೆ ಬ್ರಹ್ಮಜ್ಞಾನವನ್ನು ಕೊಟ್ಟ, ಆತ್ಮಜ್ಞಾನವನ್ನು ಕೊಟ್ಟ. ಆಕೆಯ ವಚನಗಳನ್ನು ನೋಡಿದ್ರೆ ನಮಗೆ ಗೊತ್ತಾಗ್ತದೆ. ಹಾಗೆ ಒಂದು ಶರಣಾಗತಿಯ ತಾದಾತ್ಮ್ಯತೆಯನ್ನು ಕೂಡ ನಾವು ಯಾವುದಾದ್ರೂ ಒಂದು ಉದ್ದೇಶದಿಂದ, ವಿಶೇಷವಾಗಿ ಭಗವಂತನಲ್ಲಿ ನಾವು ಭಕ್ತಿ ಮಾಡೋದು ಯಾಕೆ? ಜ್ಞಾನಕ್ಕಾಗಿ, ತಿಳುವಳಿಕೆಗಾಗಿ, ಅನುಗ್ರಹಕ್ಕಾಗಿ. ಹಾಗಾಗಿ ಜ್ಞಾನ, ತಿಳುವಳಿಕೆ, ಅನುಗ್ರಹ ಇವೆಲ್ಲವೂ ಕೂಡ ಭಕ್ತಿಯಿಂದ ಶರಣಾಗತರಾಗಿ ಹೋಗ್ತಕ್ಕಂಥವರಿಗೆ ಅಜ್ಞಾನ ಅಂತಕ್ಕಂತಹ ದೋಷ ಪರಿಹಾರವಾಗತ್ತೆ. ಇಲ್ಲಿಗೆ ಮೂರು ವಿಷಯ ಆಯಿತು. ಪಾಪ ಅಂತಕ್ಕಂಥ ದೋಷ ಪರಿಹಾರ, ಎರಡನೇದು ನಿಸ್ಸಂತತಿ ಅಂತ ಇರ್ತಕ್ಕಂಥವರಿಗೆ ಆ ದೋಷ ಪರಿಹಾರ, ಮೂರನೇದು ಅಜ್ಞಾನ ಅಂತಕ್ಕಂಥದ್ದು ಪರಿಹಾರ. ಬೌದ್ಧಿಕವಾಗಿ ಮಾನಸಿಕವಾಗಿ ವಿಪರೀತವಾಗಿರತಕ್ಕಂತಹ ಚಾಂಚಲ್ಯ ಸಮಸ್ಯೆ ಇತ್ಯಾದಿಗಳಿದ್ದಂತಹ ದೋಷವಿದ್ದರೆ ಆ ದೋಷ ಕೂಡ ಪರಿಹಾರವಾಗ್ತದೆ. ಜನ್ಮ ಜನ್ಮಾಂತರಗಳನ್ನು ಕಳೀತಕ್ಕಂಥ ಇನ್ನೂ ಕರ್ಮದ ಬಂಧ ಇದೆ ಅಂತ ಹೇಳಾದರೆ, ಕರ್ಮಬಂಧನ ಅಂತಕ್ಕಂಥದ್ದು ಬಹಳ ದೊಡ್ಡ ದೋಷ ಇದು. ಯಾಕೆ ಅಂತಂದರೆ ಪುನರಪಿ ಜನನಂ ಪುನರಪಿ ಮರಣಂ ಆಗೋದು ಅದೇ ಉದ್ದೇಶದಿಂದ, ಕರ್ಮದ ಬಂಧನಕ್ಕಾಗಿಯೇ, ಕರ್ಮದ ಫಲವನ್ನು ಊಟ ಮಾಡೋದಕ್ಕಾಗಿಯೇ ಮತ್ತೆ ನಾವು ಜನ್ಮ ಎತ್ತಿ ಬರಬೇಕು. ಹಾಗಾಗಿ ಎಲ್ಲ ಕರ್ಮಗಳ ಪಾಶ ದೋಷವನ್ನು ಪರಿಹಾರ ಮಾಡಿಕೊಂಡು ಶಾಶ್ವತವಾಗಿರ್ತಕ್ಕಂಥ ಭಗವತ್ ಸಾನ್ನಿಧ್ಯವನ್ನು, ಅವನ ಸಾಯುಜ್ಯ ಮೋಕ್ಷವನ್ನು ಹೊಂದಲಿಕ್ಕೆ ಕೂಡ ಅಲ್ಲಿ ಅವಕಾಶ ಉಂಟು. ಹಾಗಾಗಿ ಭಕ್ತಿ, ಜ್ಞಾನ, ವೈರಾಗ್ಯ ಮತ್ತು ಮೋಕ್ಷ ಈ ನಾಲ್ಕನ್ನು ಕೂಡ ಅನುಗ್ರಹ ಕೊಡ್ತಕ್ಕಂಥವನು ಆ ಶ್ರೀಶೈಲದ ಮಲ್ಲಿಕಾರ್ಜುನ. ಹೋಗಿ ವಿಧಿವತ್ತಾಗಿ ಸೇವೆಯನ್ನು ಮಾಡಿ ಬಂದರೆ ಈ ರೀತಿ ಎಲ್ಲ ದೋಷಗಳು ಪರಿಹಾರವಾಗುತ್ತೆ.